ನಿಮ್ಮನ್ನ ನಡೆಸ್ಕೊಂಡಂತ ರೀತಿ ಜೊತೆಗೆ ಶಾಸಕರ ಮೇಲೆ ಆಗಿರುವಂತ ಹಲ್ಲೆ ಎರಡೂ ನೋಡಿದ್ರೆ ತಾವಿಬ್ರು ಭೇಟಿ ಮಾಡಿರೋದು.
ಅಲ್ಲ, ಅಧಿಕಾರದ ದುರುಪಯೋಗ ಮಾಡ್ಕೊಂಡಿದೆ ಅನ್ನೋದು ಅಂಗೈ ಹುಣ್ಣಿನಷ್ಟು ಸ್ಪಷ್ಟ. ಈಗ ನೋಡಿ, ಈಗ ಎಫ್ ಎಸ್ ಎಲ್ ರಿಪೋರ್ಟು ಅಂತ ಹೇಳ್ತಾರೆ. ನನ್ನ ಬಂಧನದ ಹಿಂದ್ಗಡೆ ಯಾವ ರಿಪೋರ್ಟ್ ಇತ್ತು? ಈಗ ಹೇಳ್ತಾರೆ ಅದು ಪ್ರೈಮಾಫೆಸಿ ವಿಧಾನ ಪರಿಷತ್ ಸಭಾಂಗಣದಿಂದ ಇರೋದ್ರಿಂದಾಗಿ ನಾವು ಕೇಸ್ ಮಾಡಿದ್ದೇ ತಪ್ಪು ಅಂತ ಹೇಳ್ತಾರೆ. ಆದರೆ ಬಂಧಿಸಿದ್ದು ಯಾವ ಹಿನ್ನೆಲೆಯಲ್ಲಿ? ನನ್ನ ವಿಚಾರದಲ್ಲಿ ಮೂರು ಆಯಾಮದಲ್ಲಿ ನೋಡಬೇಕು. ಒಂದು, ವಿಧಾನ ಪರಿಷತ್ನಲ್ಲಿ ನಡೆದಿದೆ ಅಂತ ಹೇಳುವಂಥ ಘಟನೆ, ಅದಕ್ಕೆ ಪರಮಾಧಿಕಾರ ಇರೋದು ನಮ್ಮ ಸಭಾಪತಿಗಳಿಗೇನೆ. ಸಂವಿಧಾನದ ಆರ್ಟಿಕಲ್ ಒನ್ ನೈಂಟಿ ಫೋರ್ ಪ್ರಕಾರ ಪರಮಾಧಿಕಾರ ಅವರಿಗೆ ಇರೋದು. ಹಾಗೇನೇ section one thirty five A civil section, ಅದು ಕೂಡ ಆ ಪರಮಾಧಿಕಾರವನ್ನು ಸ್ಪಷ್ಟಪಡಿಸುತ್ತೆ. ಅಲ್ಲೂ ಕಾನೂನಿನ ದುರುಪಯೋಗ ಆಯಿತು. ಸಭಾಪತಿಗಳು ರೂಲಿಂಗ್ ಕೊಟ್ಟ ಮೇಲೆ ಅಕಸ್ಮಾತ್ ಸಾಕ್ಷ್ಯಾಧಾರಗಳಿದ್ದರೆ ಸಾಕ್ಷ್ಯಾಧಾರಗಳನ್ನು ಕೊಡಬೇಕಾಗಿರೋ ಜಾಗ ಸಭಾಪತಿಗಳು. ಆಮೇಲೆ ಅವರು ಯಾವ ನಿರ್ಣಯ ತಗೊಳ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಆ ಯಾವುದೂ ಆಗಲಿಲ್ಲ. ಇಂಥ ಪ್ರಕರಣಗಳಲ್ಲಿ ದೂರು ಬಂದರೂ ಕೂಡ ಪ್ರೈಮಾಫೆಸಿಯನ್ನು ಪರಿಶೀಲನೆ ಮಾಡಬೇಕು ಅಂತಿದೆ. ನನ್ನ ವಿಷಯದಲ್ಲಿ ಅಂಥದ್ದು ಯಾವುದೂ ಆಗಲಿಲ್ಲ. ನೋಟಿಸ್ ಕೊಡಬೇಕು ಅಂತಿದೆ, ನೋಟಿಸ್ ಕೊಟ್ಟಿಲ್ಲ. ನೋಟಿಸ್ ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳಿದ್ದಾರೆ, ನೋಟಿಸ್ ಕೊಟ್ಟಿಲ್ಲ. ಆಮೇಲೆ ಬಂಧನ ಮಾಡಿ ಅಮಾನವೀಯವಾಗಿ ನಡ್ಕೊಂಡ್ರು. ಮೂಲಭೂತ ಹಕ್ಕನ್ನು ಸಂವಿಧಾನ ಕೊಟ್ಟಿದೆ, ಯಾರೂ ಇವರೇನು ಭಿಕ್ಷೆ ಅಲ್ಲ. ಶಾಸಕ ಬಿಟ್ಬಿಡಿ, ಸಾಮಾನ್ಯ ಜನರಿಗೂ ಸಾಮಾನ್ಯ ನಾಗರಿಕರಿಗೂ ಸಂವಿಧಾನ ಕೊಟ್ಟಿದೆ ಮೂಲಭೂತ ಹಕ್ಕನ್ನು. ಆ ಮೂಲಭೂತ ಹಕ್ಕನ್ನು ಕರ್ಟೈಲ್ ಮಾಡಿದ್ರು. ಮಾನವ ಹಕ್ಕು ಆಯೋಗ ಮನುಷ್ಯನ ನಡುವೆ ಹೇಗೆ ನಡ್ಕೊಳ್ಬೇಕು ಅಂತ ಕೆಲವು ನಿಬಂಧನೆಗಳನ್ನು ಹಾಕಿದೆ, ಪೊಲೀಸರು ಹೇಗೆ ನಡ್ಕೊಳ್ಬೇಕು ಅನ್ನೋದನ್ನು. ಅದು ಕೂಡ ದಮನ ಆಯಿತು ನನ್ನ ವಿಷಯದಲ್ಲಿ. ಇವೆಲ್ಲವೂ ತಪ್ಪಾಗಿದ್ದಾವೆ ಅವ್ರ ಕಡೆಯಿಂದ. ನಾನು ಹೋರಾಟದ ಹಿನ್ನೆಲೆಯಿಂದ ಬಂದವನು, ನನ್ನ ಜೀವನವೇ ಹೋರಾಟ. ನನ್ನ ಜೀವನದಲ್ಲಿ ಬೆನ್ನು ತೋರಿಸೋ ಅಭ್ಯಾಸನೇ ಇಲ್ಲ. ಎದೆ ಕೊಟ್ಟಿದ್ದೀನಿ, ಪೆಟ್ಟು ತಿಂದಿದ್ದೀನಿ, ಕೇಸ್ ಹಾಕ್ಸ್ಕೊಂಡಿದ್ದೀನಿ, ಜೈಲಿಗೆ ಹೋಗಿದ್ದೀನಿ. ಕೆಟ್ಟದ್ದನ್ನು ಮಾಡಿಲ್ಲ, ಕೆಟ್ಟದನ್ನು ಮಾಡೋದೂ ಇಲ್ಲ. ಆದರೆ ಬೆನ್ನು ತೋರಿಸಿ ಓಡೋಗಿ ಗೊತ್ತಿಲ್ಲ. ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ನಾವು ಯಾವುದೇ ರೂಪದಲ್ಲಾದರೂ ಅದು ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸೋದಕ್ಕೆ ಏನು ಬೇಕು ಪ್ರಯತ್ನ ಮಾಡೇ ಮಾಡ್ತೀವಿ.
ಸರ್, ಇಬ್ಬರು ಕೂಡ ಮಾಜಿ ಸಚಿವರು, ಜನಪ್ರತಿನಿಧಿಗಳು, ಶಾಸಕರು. ಜನ ಶಾಸಕರ ರಕ್ಷಣೆ ಇಲ್ಲ ಅಂದ್ರೆ ಜನಸಾಮಾನ್ಯರ ಗತಿ ಏನು ಅಂತ?
ಗುಂಡಾಗಿರಿ ಎಷ್ಟು ದಿನ ನಡೆಯುತ್ತೆ ನೋಡೋಣ. ಬಹಳ ಕಾಲ ಗುಂಡಾಗಿರಿ ನಡೆಯಲ್ಲ. ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಹೇರಿ ಇಡೀ ವ್ಯವಸ್ಥೆಯನ್ನೇ ತನ್ನ ಕೈ ಕೈಲಿ ತಗೊಂಡು ಸಂವಿಧಾನವನ್ನೇ ತನ್ನ ಕಾಲು ಕೆಳಗೆ ಹಾಕ್ಕೊಂಡು ಬುಡುಮೇಲು ಮಾಡಿ ಅಧಿಕಾರದ ದರ್ಪ ತೋರಿಸಿದರು. What happened? ಎಲ್ಲದಕ್ಕೂ ಒಂದು ಕೊನೆ ಇದ್ದೇ ಇರುತ್ತೆ.